Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ರಕ್ಷಣೆ ನೀಡುವ ರಕ್ಷಕರ ಕರ್ತವ್ಯಗೊಂದು ಸಲಾಂ. ಹಾವೇರಿ ಜಿಲ್ಲೆಯಲ್ಲಿ 7 ತಾಲೂಕುಗಳನ್ನು ಒಳಗೊಂಡಿದೆ. ಕರ್ನಾಟಕ ರಾಜ್ಯಕ್ಕೆ ಹಾವೇರಿ ಜಿಲ್ಲೆಯಲ್ಲಿ ಬಿಜೆಪಿ ಸರ್ಕಾರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ಕರ್ನಾಟಕ ರಾಜ್ಯದ ಗೃಹ ಸಚಿವರು ಆಗಿದ್ದು, ಹಾವೇರಿ ಜಿಲ್ಲೆಗೆ ಸಂದ ಖುಷಿ, ಹಾವೇರಿ ಜಿಲ್ಲೆಗೆ ಸಂದ ಸಂತಸದ ಸುದ್ದಿ. ತವರು ಜಿಲ್ಲೆಯಲ್ಲಿ ನಾನೆಲ್ಲ ಪೊಲೀಸ್ ಅಧಿಕಾರಿಗಳು ಹಗಲಿರುಳು ಎನ್ನದೇ ಕಾರ್ಯನಿರ್ವಹಿಸುತ್ತಿರುವುದನ್ನು ನೋಡಿದರೆ ತುಂಬ ಸಂತೋಷ ಹಾಗೂ ದುಃಖಕರ. ದೇಶದಲ್ಲಿ ಕೊರೋನಾ ಎಂಬ ಮಹಾಮಾರಿಯು ದೇಶದಲ್ಲಿ ಒಕ್ಕರಿಸಿತ್ತು. ಆದರೆ ಗಡಿಯಲ್ಲಿ ಸೈನಿಕರು, ಗಡಿ ಒಳಗಡೆ ದೇಶ ಕಾಯುವ ಪೊಲೀಸರು ಇರುವಾಗ ಪೊಲೀಸರು ಇಲ್ಲದಿದ್ದರೆ ಜನಸಾಮಾನ್ಯರ ಗತಿಯೇನು? ಜನಸಾಮಾನ್ಯರನ್ನು ರಕ್ಷಿಸಲು ಪೊಲೀಸರು ತಮ್ಮ ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ತಾಯಿ ಎಲ್ಲವನ್ನು ತ್ಯಜಿಸಿ ರಸ್ತೆಗಿಳಿದು ಪ್ರಜಾಪ್ರಭುತ್ವ ದೇಶದಲ್ಲಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ದುಡಿದ ಪೊಲೀಸರಿಗೆ ಒಂದು ಸಲಾಂ. ಜನಸಾಮಾನ್ಯರಿಗೆ ನೀವು ಹೊರಗಡೆ ಬರಬೇಡಿ, ನಿಮ್ಮ ಜೀವನವನ್ನು ಕಾಯ್ದುಕೊಳ್ಳಿ ಹೇಳುವ ಪೊಲೀಸರ ಕರ್ತವ್ಯಕ್ಕೊಂದು ಸಲಾಂ. ಏಕೆ ಅವರಿಗೂ ಕೂಡ ಮನೆ, ಹೆಂಡತಿ, ಮಕ್ಕಳು, ತಾಯಿ, ಅಣ್ಣ, ತಮ್ಮ ಇವರೆಲ್ಲರೂ ಇಲ್ಲವೇ? ಪೊಲೀಸರ ಮೇಲೆ ಕೋಪಗೊಳ್ಳುವ ಜನಸಾಮಾನ್ಯರೇ, ಪೊಲೀಸರು ಇರುವುದೇ ನಮ್ಮ ರಕ್ಷಣೆಗಾಗಿ. ದಯವಿಟ್ಟು ಪೊಲೀಸರನ್ನು ಗೌರವದಿಂದ ಕಾಣಿರಿ, ಅವರನ್ನು ಕೂಡ ನಿಮ್ಮ ಸಹೋದರರಂತೆ ಕಾಣಿರಿ. ನಾವು ಮಲಗಿದ್ದಾಗ ನಮ್ಮ ರಕ್ಷಣೆ ಮಾಡುವ ಪೊಲೀಸರನ್ನು ನಮ್ಮ ಸಹೋದರರಂತೆ ಕಾಣಿರಿ, ಭಕ್ಷಕರಲ್ಲ. ಸ್ವಾಮಿಯವರು ನಮ್ಮನ್ನು ಕಾಯುವ ರಕ್ಷಕರು. ಈ ಸಂದರ್ಭದಲ್ಲಿ ನಮಗಿಂತ ಪರಿಸ್ಥಿತಿ ಬಂದರೂ ಅಪರಾಧಿಗಳ ಎಡೆಮುರೆ ಕಟ್ಟುವಲ್ಲಿ ಪೊಲೀಸರೇ ಬೇಕು. ಬೇಟೆಗಾರರ ಬೇಟೆಯಾಡುವ ರಣ ಬೇಟೆಗಾರರು ಪೊಲೀಸರೇ. ಪೊಲೀಸರ ಕರ್ತವ್ಯಕ್ಕೊಂದು ಸಲಾಂ. ಅವರ ಹೆಂಡತಿ, ಮಕ್ಕಳು, ಜೀವನವನ್ನು ಎಲ್ಲವನ್ನು ತ್ಯಜಿಸಿ ರಸ್ತೆಗಿಳಿದು ನಮ್ಮನ್ನು ಕಾಪಾಡುವವರ ಕರ್ತವ್ಯಕ್ಕೊಂದು ಸಲಾಂ. ಹಾವೇರಿ ಜಿಲ್ಲೆಯ ಪೊಲೀಸರಿಗೆ BS ಅಪ್ಪಣ್ಣನವರು, ಜಿಲ್ಲಾ ವರದಿಗಾರರು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.